ಸ್ವಾಮಿ, ఇక్కడ రండి స్వామి. శక్తి మీరు కూడా ఇక్కడ రండి.
ಮುಳಬಾಗಿಲು ತಾಲೂಕು ಪಿಚ್ಚಗುಂಟ್ಲಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಿಟ್ಟಹಳ್ಳಿ ಗ್ರಾಮಸ್ಥರು, ಓಂ ಶಕ್ತಿ ಮಾಲಾಧಾರಿಗಳು, ನಮ್ಮ ಸಹೋದರಿಯರೆಲ್ಲ ಸೇರಿ ಓಂ ಶಕ್ತಿ ಮಾಲೆಗಳನ್ನ ಪ್ರಥಮ ಬಾರಿಗೆ ಇಲ್ಲಿ ಬರೀ 3 ಜನ ಮಾತ್ರ 11-12 ವರ್ಷದಿಂದ ಹಾಕ್ತಾ ಇದ್ರು.
ಸ್ವಲ್ಪ
ಈ ಬಾರಿ ಮಿಟ್ಟಹಳ್ಳಿಯಲ್ಲಿ ಪ್ರಥಮ ಬಾರಿಗೆ 36 ಜನ ಮಾಲಾಧಾರಿಗಳು ಮಾಲೆಯನ್ನ ಧರಿಸಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಗೆ ಬರೀ 36 ಜನ ಹೋದ್ರೆ ಆಗಲ್ಲ ಅಂತೇಳಿ ಪಕ್ಕದ ರಾಯಲ್ಮಾಂದಿನ್ನೆ ಗುಮ್ಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ರಾಯಲ್ಮಾಂದಿನ್ನೆಯ ನಮ್ಮ ಸಹೋದರಿಯರು ಕೂಡ ನಮ್ಮ ಶಕ್ತಿಗಳು ಎಲ್ಲರೂ ಸೇರಿ 50 ಜನ ಮಾಲೆಯನ್ನ ಧರಿಸಿರ್ತಾರೆ. ಇವರೆಲ್ರಿಗೂ ಮೇಲ್ಮರುವತ್ತೂರು ಅಮ್ಮನ ದರ್ಶನಕ್ಕೆ ಹೋಗಿ ಬರೋದಕ್ಕೆ ನಮ್ಮ ವಾಹನದ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಮ್ಮನ್ನ ಕೇಳಿದ್ರು. ಈ ಒಂದು ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂತ ಹರೀಶ್ ಗೌಡ್ರವ್ರನ್ನ ಕರ್ಸ್ಕೊಂಡು ನಾವಿಬ್ರು ಕೂತ್ಕೊಂಡು ಮಾತಾಡಿದ್ವಿ. ಮಾತಾಡಿದಂತ ಸಂದರ್ಭದಲ್ಲಿ ಆಯ್ತು ಅಂತ ಅಧ್ಯಕ್ಷರು ಒಪ್ಕೊಂಡ್ರು. ಈ ಒಂದು ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆಗೆ ಚಾಲನೆ ಕೊಡೋದಕ್ಕೆ ಮುಖ್ಯ ಗಣ್ಯ ವ್ಯಕ್ತಿಗಳನ್ನ ಇಬ್ಬರನ್ನ ಆಯ್ಕೆ ಮಾಡ್ಕೋಬೇಕು ಅಂತೇಳಿ ನಾವಿಬ್ರು ಮಾತಾಡ್ಕೊಂಡಾಗ, ನಿಸ್ವಾರ್ಥ ಸೇವೆ, ಯಾವುದೇ ಆಸೆಗಳಿಗೆ, ಯಾವುದೇ ಒಂದು ಪದವಿ ಆಸೆಗಳಿಗೆ, ಯಾವುದೇ ಒಂದು ಲಾಭಕ್ಕೋಸ್ಕರ ಆಸೆ ಪಡದೆ ನಿರಂತರವಾಗಿ ಸಮಾಜದ ಒಳಿತಿಗಾಗಿ ದುಡಿಯುತ್ತಿರುವಂತ ಇಬ್ಬರು ವ್ಯಕ್ತಿಗಳನ್ನ ಕರ್ಕೊಬಂದು ಇಲ್ಲಿ ಚಾಲನೆ ಮಾಡಿಸ್ಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದಾಗ, ಅವರ ನಾವು ನಮ್ಮ ಮೊದಲನೇದಾಗಿ ನಮ್ಮ ಮನಸ್ಸಿಗೆ ತಟ್ಟದಂತಹ ವ್ಯಕ್ತಿಗಳು ನಗವಾರ ಗ್ರಾಮಸ್ಥರು, ಎನ್ ವಡ್ಡಹಳ್ಳಿಯ NRS Satyanna ಅಂತಾನೆ ಹೆಸರುವಾಸಿ ಆಗಿರ್ತಾರೆ. ಅವರು ನಿಸ್ವಾರ್ಥ ಸೇವಾಕರ್ತರು. ನಿರಂತರವಾಗಿ ತಿರುಪತಿ ತಿರುಮಲ ದೇವಸ್ಥಾನ ಮತ್ತು ಕಾಣಿಪಾಕಂ ದೇವಸ್ಥಾನಕ್ಕೆ ಟೊಮೆಟೊ ಮತ್ತು ತರಕಾರಿ ಯಾವುದೇ ಒಂದು ರೂಪಾಯಿಗೆ ಆಸೆ ಪಡದೆ ತನ್ನ ಸ್ವಂತ ದುಡ್ಡಿನಿಂದ ಮತ್ತು ಅವರ ಸಂಗಡಿಗರ ಒಂದು ಬೆಂಬಲದೊಂದಿಗೆ ಸರಬರಾಜು ಮಾಡ್ತಾ ಇರ್ತಾರೆ. ತರಕಾರಿ ಮತ್ತು ಟೊಮೆಟೊಗಳಾಗಿರ್ಲಿ, ಬಡತನ ಅಂತೇಳಿ ಬಂದವರಿಗೆ ಬರೀ ಕೈಯಲ್ಲಿ ವಾಪಸ್ ಕಳಿಸಿರೋದು ಮುಳಬಾಗಲ್ ತಾಲೂಕಿನ ಚರಿತ್ರೆಯಲ್ಲಿ ನೋಡಿರಲ್ಲ. ಅಂತ ವ್ಯಕ್ತಿಗಳ ಒಂದು ನೇತೃತ್ವದಲ್ಲಿ ಇಲ್ಲಿ ಚಾಲನೆ ಕೊಡಬೇಕು ಅಂತ ನಾವು ಕೇಳ್ಕೊಂಡ್ವಿ. ಅದೇ ರೀತಿಯಾಗಿ ನಮ್ಮ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ನ ಅಧ್ಯಕ್ಷರು ವಾಣಿಗಾನಹಳ್ಳಿ ಬಾಲಕೃಷ್ಣರವರು, ಅವ್ರನ್ನೂ ಕೂಡ ನಾವು ಸಂಪರ್ಕಿಸಿದಾಗ ಅವರು ಕೂಡ ಒಪ್ಕೊಂಡು ಈ ಒಂದು ಚಾಲನೆ ಕೊಡೋದಕ್ಕೆ ಬಂದ್ರು. ಅವರಿಬ್ಬರಿಗೂ ಸ್ವಾಗತವನ್ನ ಕೋರ್ತಾ ನಮ್ಮ ಮಾಲಾಧಾರಿಗಳು ಶಕ್ತಿಗಳ ಶ್ರೇಯಸ್ಗೋಸ್ಕರ ಒಂದು ಎರಡು ಹಿತನುಡಿಗಳನ್ನ ಆಡ್ಬೇಕು ಅಂತೇಳಿ ಕೇಳ್ಕೊಂತ ಇದೀವಿ.
ಏನು ಇವತ್ತು ನಮ್ಮ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಪ್ರಕಾಶ್ ಬ್ರದರು, ಯಾಕಂದ್ರೆ ಅವರು ಒಂದು ಹೇಳ್ತಾ ಇದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾರ ಮೇಲೆ ಆಧಾರ ಪಟ್ಟಿಲ್ಲ ಅವರು, ಯಾಕಂದ್ರೆ ಅವರು ಸ್ವಯಂಸಿಕ್ತವಾಗಿ ನಮ್ಮ ಸಂಘಟನೆಯಿಂದ ಹೋಗ್ಬೇಕಂತ. ನಿಜವಾಗ್ಲೂ ಅವ್ರು ಬೆಳಗ್ಗೆ ಫೋನ್ ಮಾಡಿದಾಗ ಶಾಕ್ ಆಯ್ತು ನನಗೆ. ಮತ್ತೆ ನಾನು ಕೇಳಿದೆ, ಈ ತರ ಹೋಗ್ಬೇಕು ಬ್ರದರ್, ಅದಕ್ಕೆ ತಾವು ಬರ್ಬೇಕು ಅಂತ. ನಾನು ಅಂದೆ, ಯಾವತ್ತೂ ನಿಮ್ಮ ಅಣ್ಣ ತಮ್ಮನ ಜೊತೆಲಿ ಇರ್ತೀನಿ, ಯಾವತ್ತೂ ನಿಮ್ಮ ಸದಾ ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಇವಾಗ ಓಂ ಶಕ್ತಿ ಮಾಲೆಧಾರಣೆ ಯಾರು ಹಾಕಿದ್ರು ತಾಯಂದ್ರು, ಅಕ್ಕಂದ್ರು, ತಂಗಿಂದ್ರು, ಅವ್ರಿಗೆಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಬಂದು ನಮ್ ನಾನು ಹೇಳ್ದೆ. ಅದಕ್ಕೆ ನಿಜವಾಗ್ಲೂ ಯಾಕಂದ್ರೆ ಎಲ್ಲ ನೋಡ್ತಾ ಇದ್ರೆ ಸಂತೋಷ ಆಗುತ್ತೆ. ತಾಯಂದ್ರೆ ಇವರ ಆಶೀರ್ವಾದ ಇದ್ರೇನೆ ಪ್ರತಿಯೊಬ್ಬರು ಬೆಳೆಯಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ತಾವೆಲ್ಲರೂ ಆರೋಗ್ಯವಾಗಿ ಹೋಗ್ಬಿಟ್ಟು ಮತ್ತೆ ಆರೋಗ್ಯವಾಗಿ ಮನೆಗೆ ಬರ್ಬೇಕಂತ ನಾನು ಕೋರ್ಕೊಳ್ತಾ, ಪ್ರತಿಯೊಬ್ಬರು ಜಾಗ್ರತೆಯಿಂದ ಹೋಗಿ ಮತ್ತೆ ಫೋನ್ ನಂಬರ್ ಎಲ್ಲ ಕಾಂಟ್ಯಾಕ್ಟ್ ಇಟ್ಕೊಂಡಿರಿ ಒಬ್ರೊಬ್ರದ್ದು. ಬೈ ಚಾನ್ಸ್ ಯಾರಾದರೂ ತಪ್ಪೋಗಿ ಈ ಥರ ಆದರೂ ಒಬ್ರಿಗೊಬ್ರು ಕಾಂಟ್ಯಾಕ್ಟ್ ಮಾಡಿಕೊಂಡು ದಯವಿಟ್ಟು ಬರ್ಬೇಕಂತ ಅದೇ ಹೇಳ್ತಾ, ಮತ್ತೆ ನಮ್ಮ ಹರೀಶ್ ಗೌಡ್ರು ರಕ್ಷಣಾ ವೇದಿಕೆ, ನನ್ನ ಅವರು ಒಂದು ತಮ್ಮ ಥರನೇ ಕರಿತೀನಿ ನಾನು. ಅವರು ಇದಕ್ಕೆ ಅವರು ನಮ್ಮ ಪ್ರಕಾಶ್ ಗೌಡ್ರು ಮತ್ತೆ ನಮ್ಮ ಸತ್ಯಣ್ಣ ಅವರು ಇದಕ್ಕೆ ಮುಖ್ಯ ಅತಿಥಿಗಳು ಅವರೇ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ನಮ್ಮ ಬ್ರದರ್ ಹೇಳಿದ್ರು, ಆದ್ರೂ ಸಂತೋಷನೇ. ಆದ್ರೆ ಇದಕ್ಕೆ ಈ ಚಾಲನೆ ಮಾಡಕ್ಕೆ ಅವರೇ ಮುಖ್ಯ ಅತಿಥಿಗಳು ಅಂತ ಸತ್ಯಣ್ಣ ಅವರು ಅಪಾರ ಸೇವೆಗಳನ್ನ ನೋಡ್ತಾ ಇರ್ತೀನಿ ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲ. ನಿಜವಾಗ್ಲೂ ಸತ್ಯಣ್ಣ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ, ಆ ತಾಯಿಯ ಆಶೀರ್ವಾದ ಅವ್ರಿಗೆ ಇರ್ಲಿ ಅಂತ ತಾವೆಲ್ಲರೂ ಬೇಡ್ಕೊಂಡ್ ಬನ್ನಿ. ಇಂಥ ಮುಖಂಡರು ಬೇಕು ನಮಗೆ, ಇಂಥ ಮುಖಂಡರು ಸಮಾಜಕ್ಕೆ ಬೇಕು. ಯಾವುದೇ ನಿಸ್ವಾರ್ಥ ಸೇವೆ ಇಲ್ದಿರ ಅವ್ರು ಸೇವೆ ಮಾಡ್ತಾ ಇದ್ದಾರೆ ತಾಲೂಕಲ್ಲಿ ಅಂತಂದ್ರೆ ನಮ್ಮ ನಗವಾರ ಸತ್ಯಣ್ಣ ಅವರು. ಅವರು ನನಗೆ ಮುಖ ಪರಿಚಯ ಇತ್ತು, ಆದ್ರೂ ಒಡನಾಟ ಕಮ್ಮಿ. ಆದ್ರೆ ಈ ನಡುವೆ ನೋಡ್ತಾ ಇದ್ದೀನಿ ಅಣ್ಣ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಿಮ್ಗೆ ಆ ಬೋಯ್ಕೊಂಡ ಗಂಗಮ್ಮ ಆಶೀರ್ವಾದ, ಓಂ ಶಕ್ತಿ ಆಶೀರ್ವಾದ ಇರ್ಬೇಕಂತ ಮನಸ್ಫೂರ್ತಿವಾಗಿ. ಯಾಕಂದ್ರೆ ಈ ಸತ್ಯಣ್ಣ ಅವ್ರು ಇವತ್ತೇ ಅಲ್ಲ, ಮೊದಲು ಬಸ್ಗಳು ಹೋಗ್ತಾ ಇರುವಾಗ ಏನು ಈ ವಾಟರ್ ಬಾಟಲ್ಸ್, ಬಿಸ್ಕೆಟ್ ಅವರು ಅಂದ್ರೆ ಒಂದು ಗೋಡನ್ಗೆ ಹಾಕ್ಬಿಟ್ಟಿದ್ರು ಅವರು. ನಿಜವಾಗ್ಲೂ ಹೇಳ್ತೀನಿ, ಖುಷಿ ಆಗುತ್ತೆ ಅವ್ರಿಗೆ. ಆ ದೇವರ ಮನಸ್ಸು ಕೊಟ್ಟಿದ್ದಾರೆ.
ಮತ್ತೆ ನಮ್ಮ ತಿರುಪತಿ ಏನು ತಿರುಪತಿ ತಿಮ್ಮಪ್ಪ ಅಂತ ಏನು ಕರಿತೇವೋ ಅಲ್ಲಿಗೆ ಅವರು ಸೇವೆಗಳಂದ್ರೆ ನನಗೆ ಅಲ್ಲಿ ಗೊತ್ತಿರೋರು ಇದ್ದಾರೆ, ಫೋನ್ ಮಾಡ್ತಾರೆ ಅವರು. ಸತ್ಯನಾಗ ಆ ವಿಷಯ ಗೊತ್ತಿಲ್ಲ, ಅಲ್ಲಿರೋರು 3 ಜನ ನನಗೆ ಕಾಲ್ ಮಾಡ್ತಾರೆ, ಈ ತರ ಸತ್ಯನ ಅವರು ಎಷ್ಟು ಒಂದು ನಿಸ್ವಾರ್ಥ ಸೇವೆ ಅಂತ. ಅದಕ್ಕೆ ನಮ್ಮ ಒಡ್ಡಳ್ಳಿ ಮಾರ್ಕೆಟ್ ಸಮಿತಿ ಎಲ್ರಿಗೂ ಅವರು ಎಲ್ಲರೂ ಸೇರಿ ಅಣ್ಣಗೂ ಸಹಾಯ ಒಂದು ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳು ಹೇಳ್ತಾ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ನಾನು ಒಂದು ಸಹ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಒಂದು ಖುಷಿ ದಿನ, ಒಂದು ಆಶೀರ್ವಾದ ದಿನ. ಎರಡು, ನಮ್ಮ ಪಿಜ್ಗುನಪಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲ ಮಿಟ್ಪಲ್ಲಿ ಗ್ರಾಮಸ್ಥರ ಒಂದು ಓಂ ಶಕ್ತಿ ಮಾಲದಾರ್ಗೆ ನಮ್ಮ ತಮ್ಮನ ಸಮಾನಾದ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ, ಗೌರವ ಅಧ್ಯಕ್ಷ ಆದಂಥ ಹರೀಶ್ ಗೌಡರು ಮತ್ತು ನಮ್ಮ ಪ್ರಕಾಶ್ ಗೌಡರು ಮತ್ತು ನಮ್ಮ ವಾನ್ಗನಲ್ಲಿ ಬಾಲಕೃಷ್ಣವರು, ಇವರು ಮಾಡೋ ಸೇವೆಗಳನ್ನ ನೋಡ್ತಾ ಇದ್ರೆ ನನಗೆ ಖುಷಿ ಆಗುತ್ತೆ. ಯಾಕಂದ್ರೆ ಇವತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ಭಕ್ತಾದಿಗಳಿಗೆ ಹರಕೆ ಇರುತ್ತೆ. ಆ ಹರಕೆಯನ್ನ ತೀರ್ಸಕ್ಕೆ ಇವರು ಒಂದು ನಮ್ಮೂರಿಂದ ಕೂಡ ಬಸ್ ಕಲಿಸಿ ಆ ದೇವರು ಎಲ್ರಿಗೂ ಆಶೀರ್ವಾದ ಇರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಇವತ್ತು ಬಸ್ ಕಲಿಸ್ತಾ ಇದ್ದಾರೆ. ಅಂದ್ರೆ ಒಂದು ಒಳ್ಳೆಯ ಒಂದು ಆಶೀರ್ವಾದ, ಓಂ ಶಕ್ತಿ ದೇವರ ಆಶೀರ್ವಾದ ಇವ್ರ ಮೇಲೆ ಇರ್ಬೇಕು ಅಂತೇಳಿ, ಮುಖ್ಯವಾಗಿ ನಿಮ್ಮ ಆಶೀರ್ವಾದ ಕೂಡ ಇರಬೇಕು. ಯಾಕಂದ್ರೆ ಈ ಸೇವೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕು ಅಂತೇಳಿ ಇವತ್ತು ಕಳಿಸ್ತಾ ಇದ್ದಾರೆ. ಇದಕ್ಕೆ ಅವರು ಸಹ ಒಂದು ರಕ್ಷಣಾ ವೇದಿಕೆ ಒಂದನ್ನು ಒಂದು ಗುರುತಿಸಿದ್ದಾರೆ. ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ರೈತರಂದ್ರೆ ಮುಂದೆ ಬಂದು ನಾವು ಒಡ್ಡಲ್ಲಿ ಪ್ರಾಬ್ಲಮ್ ಆಗದಾಗ ಹೇಳಿದ ತಕ್ಷಣ ಬಂದು ಮಾರನೇ ದಿವಸ ಒಂದು ಅಲ್ಲಿ ಒಂದು ಸ್ಟ್ರೈಕ್ ಮಾಡಿ ರೈತರಿಗೆ ಅನ್ಯಾಯ ಮಾಡಿದ್ರೆ ನಾವು ನೋಡ್ಕೊಂಡಿರಲ್ಲ ಅಂತೇಳಿ ಯಾವುದೇ ಒಂದು ಕಾರ್ಯಕ್ರಮ ಅದನ್ನು ಒಂದು ನಾವಿದ್ದೀವಿ ಅಂತಲ್ಲಿ ರೈತರ ಬಗ್ಗೆ, ಸಾರ್ವಜನಿಕರ ಬಗ್ಗೆ, ಬಡವರ ಬಗ್ಗೆ, ಎಲ್ಲರ ಬಗ್ಗೆ ನಾವಿದ್ದೀವಿ ಅಂತ ಹೋಗಿ ಹೋರಾಟ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆ ಅಭಿನಂದನೆಗಳು ಹೇಳ್ಸಕ್ಕೆ ಇಷ್ಟಪಡ್ತೀನಿ. ಅಂತ ಒಂದು ಸೇವೆ ಮಾಡೋರಿಗೆ ಇನ್ನ ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಕೂಡ ನಿಮ್ ಜೊತೆಯಲ್ಲಿ ಇರ್ತೀವಿ, ನೀವು ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಬೇಕಂತೇಳಿ ಇಂಥ ಒಂದು ಕೆಲಸ ಮಾಡೋರ ಜೊತೆಯಲ್ಲಿದ್ರೆ ಅವರು ಇನ್ನ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ತಾರೆ. ಇಂಥವ್ರು ನಮ್ ಜೊತೆಯಲ್ಲಿ ಇಟ್ಕೊಂಡು ಒಳ್ಳೆ ಒಳ್ಳೆ ಸೇವೆ ಮಾಡ್ಬೇಕಂತೇಳಿ ಇದಕ್ಕೆ ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಕೇಸರಿ ಶಂಕರ ಅವರು ಬರ್ಬೇಕಾಗಿತ್ತು, ಕಾರಣದಿಂದ ಬರ್ಲಿಲ್ಲ. ಅದಕ್ಕೆ ಈ ಒಂದು ದೇವರ ಆಶೀರ್ವಾದಕ್ಕೋಸ್ಕರ ಅವರು ನಿಮ್ಮನ್ನೆಲ್ಲರನ್ನು ಆ ದೇವರ ಆಶೀರ್ವಾದ ಪಡ್ಕೊಂಬರಕ್ಕೆ ಕಳಿಸ್ತಾ ಇದ್ದಾರೆ. ಎಲ್ಲರೂ ಆರೋಗ್ಯವಾಗಿರ್ಬೇಕು, ಒಳ್ಳೆ ಒಂದು ಬೆಲೆ ಆಗ್ಬೇಕು, ಒಳ್ಳೆ ಮಳೆ ಆಗ್ಬೇಕು, ಎಲ್ಲರೂ ರೈತರು, ನಾವೆಲ್ಲ ರೈತರು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವರ ದರ್ಶನ ಕಳಿಸ್ತಾ ಇದಾರೆ. ಮುಖ್ಯವಾಗಿ ಲಕ್ಷಾಂತರ ಓಂ ಶಕ್ತಿಗಳಿರ್ತಾರೆ, ಫುಲ್ ರಶ್ ಇದೆ. ಅಂತ ಟೈಮಲ್ಲಿ ಮಕ್ಕಳು ಕರ್ಕೊಂಡು ಹೋಗ್ತೀರಾ, ಜೊತೆಯಲ್ಲಿ ಬಿಡ್ಬೇಡ್ರಿ, ಕೈಯಲ್ಲೇ ಇಟ್ಕೊಳ್ರಿ, ಫೋನ್ ಕಾಂಟ್ಯಾಕ್ಟ್ ಅಲ್ಲಿರಿ. ಒಬ್ಬರು ಕೂಡ ಎಲ್ಲ ಬಸ್ಸಲ್ಲಿ ಹತ್ರ ಎಲ್ಲರೂ ನಮ್ಮ ಪಕ್ಕದಲ್ಲಿ ಎಲ್ಲರೂ ಕೂತ್ಕೊಂಡಿದಾರ ಇಲ್ವಾ ಅಂತ ಒಂದ್ ನೋಡ್ಕೊಂಡು, ಯಾಕಂದ್ರೆ ಇವಾಗ ಅವ್ರು ಕಳ್ಸಿರೋ ಒಂದು ಭಕ್ತಿಯಿಂದ ಒಳ್ಳೇದಾಗತ್ತೆ. ನೀವೆಲ್ಲರೂ ಹೋಗಿ ಆ ದರ್ಶನ ಮಾಡ್ಕೊಂಡು ಬರ್ಬೇಕು. ಮಾಡ್ಕೊಂಡ್ ಬಂದು ನಮ್ಮ ತಾಲೂಕಿನ ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ಊರು ಚೆನ್ನಾಗಿರ್ಬೇಕು ಅಂತೇಳಿ ಇವತ್ತು ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ. ಆ ದೇವಸ್ಥಾನದಲ್ಲಿ ದರ್ಶನ ಮಾಡ್ಕೊಂಡು ಎಲ್ಲರೂ ಚೆನ್ನಾಗಿರ್ಬೇಕಂತ ಬಂದು ಎಲ್ಲರೂ ಇವರು ನಮ್ಮ ನಮ್ಮ ಅಣ್ಣ ತಮ್ಮಂದ್ರಾದಂತಹ ಪ್ರಕಾಶ್ ಗೌಡ, ಹರೀಶ್ ಗೌಡ್ರಿಗೆ ಮತ್ತು ಬಾಲಕೃಷ್ಣ ಅವ್ರಿಗೂ ಮತ್ತು ಎಲ್ಲ ಗ್ರಾಮದ ನಾಯಕರಿಗೆ ಎಲ್ಲರೂ ನಿಮ್ಮ ಆಶೀರ್ವಾದ ಇರ್ಬೇಕಂತೇಳಿ ಇವತ್ತು ಓಂ ಶಕ್ತಿ ಪ್ರಯಾಣ ಮಾಡ್ತಾ ಇದ್ದೀರಿ. ಎಲ್ಲರೂ ಖುಷಿ ಖುಷಿಯಾಗಿ ಹೋಗಿ ಆ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕಂತೇಳಿ ನಮಸ್ಕರಿಸ್ತಾ ಜೈ ಜೈ ಕರ್ನಾಟಕ.
ನಮಸ್ಕಾರ. ಏನಿವತ್ತು ನಮ್ಮ ಮಿಟ್ಟಹಳ್ಳಿ ಗ್ರಾಮದ ಶಕ್ತಿ ಓಂ ಶಕ್ತಿ ಮಾಲಾಧಾರಿಗಳು ಏನಿವಾಗ ಮೇಲ್ಮಲವತ್ತೂರ್ಗೆ ಹೋಗ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅವ್ರಿಗೆ ಒಂದು ವಾಹನ ವ್ಯವಸ್ಥೆಯನ್ನ ಮಾಡಿದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಮಾಲಾಧಾರೆ ಧರಿಸಿ ಆ ಓಂ ಶಕ್ತಿ ದೇವಿಯ ಅನುಗ್ರಹ ಪಡೀಲಿಕ್ಕೆ ಹೋಗ್ತಾ ಇದ್ದೀರಾ. ದಯವಿಟ್ಟು ಎಲ್ಲರೂ ಹುಷಾರಾಗಿ ಜಾಗರೂಕತೆಯಿಂದ ಹೋಗಿ ಬನ್ನಿ. ಬೇರೆ ನೀವು ಅಲ್ಲಿ ಮುಗಿಸ್ಕೊಂಡು ಬೇರೆ ಎಲ್ಲೋದ್ರೂ ಎಲ್ಲರೂ ಒಗ್ಗಟ್ಟಾಗಿ ಇದ್ಕೊಂಡು ಜಾಗೃತರಾಗಿ ಹೋಗ್ಬಿಟ್ಟು ಆ ದೇವಿ ದರ್ಶನ ಪಡ್ಕೊಂಡು ಅನುಗ್ರಹ ಪಡ್ಕೊಂಡು ಎಲ್ಲ ನಿಮ್ಮ ಕುಟುಂಬದವರು ಮತ್ತೆ ಎಲ್ಲ ಸುತ್ತಮುತ್ತಲ ಜನರು ಚೆನ್ನಾಗಿರ್ಬೇಕು ಅಂತ ಬೇಡ್ಕೊಂಡು, ಮತ್ತೆ ಅಷ್ಟೇ ಈಗ ಎಷ್ಟು ಸೇಫ್ ಆಗಿ ಹೋಗ್ತಾ ಇದ್ದಾರೆ ಅಷ್ಟೇ ಸೇಫ್ ಆಗಿ ಮತ್ತೆ ಬನ್ನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಗವಾರ ಸತ್ಯಣ್ಣ ಮತ್ತೆ ವಾನ್ಗನ್ನಳ್ಳಿ ಬಾಲಕೃಷ್ಣಣ್ಣ ಅವರು ಬಂದಿದ್ದಾರೆ ಚಾಲನೆ ಕೊಡೋದಕ್ಕೆ. ನಮ್ಮ ನಗವಾರ ಸತ್ಯಣ್ಣ ಅವರು
ಪರವಾಗಿಲ್ಲ.
ಪ್ರತಿ ಊರಿಗೆ ಕೊಟ್ಟಂತೆ
ಪ್ರತಿ ಊರಿಗೆ ಯಾವ ತರ ಈಗ ಇವಾಗ್ಲೇ ಎಲ್ಲ ಮೊದ್ಲಿಂದಾನು ಅವರು ಕೊಟ್ಕೊಂಡ್ ಬರ್ತಾ ಇದಾರೆ. ಇಲ್ಲಿ ಬಂದು ಈ ಒಂದು ನಮ್ಮ ತಾಯಂದ್ರ ಏನಿದ್ದಾರೆ ಅವ್ರು ಹೋಗ್ತಾ ಇರೋರ್ಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಅವ್ರದೊಂದು ಕಿರು ಕಾಣಿಕೆ ತರ ಬಂದಿದ್ದಾರೆ. ಬಂದು ಚಾಲನೆ ಮಾಡೋದಕ್ಕೆ ಕರೆದಿದ್ವಿ, ಬಂದಿದ್ದಾರೆ. ಅವ್ರಿಗೆ ನಮ್ಮ ಎಲ್ಲ ಓಂ ಶಕ್ತಿ ಮಾಲಾಧಾರಿಗಳ ಪರವಾಗಿ ಹಾಗೂ ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಫಯಾಜ್.
ಓಂ ಶಕ್ತಿ, ಓಂ ಶಕ್ತಿ. ಎಲ್ಲರೂ ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೇಕಂತೇಳಿ.
ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿ ಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿ ಪರಾಶಕ್ತಿಯೇ, ಆದಿ ಪರಾಶಕ್ತಿಯೇ, ಓಂ ಶಕ್ತಿ, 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 ಓಂ ಶಕ್ತಿ.